Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದರೆ, ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಟೇಸ್ಟಿಯಾಗಿರ್ತೈತಿ. ಬೀಟ್ರೂಟ್ ಪಲ್ಯ ಯಾವ ಥರ ಮಾಡೋದಂತ ತೋರಿಸ್ತೀನಿ. ತುಂಬ ಈಸಿ, ಆಮೇಲೆ ಟೇಸ್ಟಿಯಾಗಿರ್ತೈತಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದಂತ ನೋಡೋಣ. ಬನ್ನಿ ಫ್ರೆಂಡ್ಸ್, ಈಗ ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದಂತೇಳಿ ತೋರಿಸ್ತೀನಿ ನಿಮಗೆ. ಬನ್ನಿ ಫ್ರೆಂಡ್ಸ್, ಮಾಡೋಣ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟಪಟ ಅಂತ ಸಿಡೀಲಿ. ಈಗ ಬೆಳ್ಳುಳ್ಳಿ ಹಾಕ್ತೀನಿ. ಮತ್ತು ಕರಿಬೇವು. ಈಗ ಉಳ್ಳಾಗಡ್ಡಿ, ಹೆಚ್ಚಿದಂಥ ಉಳ್ಳಾಗಡ್ಡಿ ಹಾಕ್ತಾಯಿದ್ದೀನಿ. ಇವು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ ಉಳ್ಳಾಗಡ್ಡಿ. ಈಗ ನೋಡಿ, ಉಳ್ಳಾಗಡ್ಡಿ ಫ್ರೈ ಆಗು ಟೊಮೆಟೊ ಹಾಕ್ತೀನಿ. ಒಂದು ಸಣ್ಣ ಸಣ್ಣ ಸೈಜಿನ ಟೊಮೆಟೊ ಹಣ್ಣು, ಭಾಳ ಹಾಕ್ಬಾರ್ದು, ದೊಡ್ಡದು ಹಾಕ್ಬಾರ್ದು. ಇದು ಕೂಡ ಫ್ರೈ ಆಗಲಿ. ಈಗ ನೋಡಿ, ಬೀಟ್ರೂಟ್ ಹಾಕ್ತೀನಿ, ತುರಿದಿರೋಂಥ ಬೀಟ್ರೂಟು. ಇದನ್ನು ತುರಿದು ಮಾಡ್ತಾಯಿದ್ದೀನಿ ನಾನು. ಬೀಟ್ರೂಟನ್ನು ತುರಿದು ತೊಳೆದಿದ್ದೀನಿ. ಈಗ ಇದು ಎಣ್ಣೆಲ್ಲೇ ಫ್ರೈ ಆಗಲಿ ಬೀಟ್ರೂಟು.
ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿ ಅನ್ಸೋದು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಅರಿಶಿನ ಹಾಕ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ತೊಗೊಂಡು ಮುಚ್ಚೋಣ. ಒಂದು 5 ನಿಮಿಷ ಮುಚ್ಚಿ ಇಟ್ಬಿಡೋಣ. ಈಗ 5 ನಿಮಿಷ ಇದನ್ನು ಸಣ್ಣ ಉರಿಯಲ್ಲಿ ಹಂಗೆ ಇರಲಿ. ಅದು ಹಬಿಗೆ ಬೇಯ್ಕೊಂತತಿ ಬೀಟ್ರೂಟು. 5 ನಿಮಿಷ ಆಗಿದೆ, ತೆಗಿತೀನಿ ಮುಚ್ಚಳ. ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಖಾರ ಪುಡಿ ಹಾಕ್ತೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಬೋದು. ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ, ಯಾಕಂದರೆ ಬೀಟ್ರೂಟು ಸಿಹಿ ಇರ್ತದಲ್ಲ, ಅದಕ್ಕಾಗಿ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಟೇಸ್ಟಿಯಾಗಿರ್ತದೆ ಬೀಟ್ರೂಟ್ ಪಲ್ಯ. ಈ ಥರ ಮಾಡಿ ನೋಡಿ, ಈಸಿ ಕೂಡ, ಟೇಸ್ಟಿ ಆ್ಯಂಡ್ ಈಸಿ. ನೋಡ್ಬೋದು ಎಣ್ಣೆ ಎಣ್ಣೆ ಯಾವ ಥರ ಕಾಣಿಸ್ತಾ ಇದೆ ಅಂತ. ಈ ಥರ ಎಣ್ಣೆ ಎಣ್ಣೆ ಇರಬೇಕು, ಚೆನ್ನಾಗಿ ಅನ್ಸತಿ. ಆಯಿಲ್ ಕಮ್ಮಿ ಆದರೆ ಚೆನ್ನಾಗಿ ಅನ್ಸಲ್ಲ. ಈಗ ಇದಕ್ಕೆ ಕೊಬ್ಬರಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಹಸಿ ಕೊಬ್ಬರಿ ಇದ್ದರೆ ಹಾಕಿದರೆ ಚೆನ್ನಾಗ. ನಂದು ಹಸಿ ಕೊಬ್ಬರಿ ಇಲ್ಲ ಇವತ್ತು, ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ ತುರ್ಕೊಂಡು. ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿ ಹಾಕಿ ಇನ್ನೂ ಚೆನ್ನಾಗಿ ಅನ್ಸತಿ.
ನೋಡಿ, ಇಷ್ಟು ಮಿಕ್ಸ್ ಮಾಡಿದರೆ ಆಯಿತು, ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಬೀಟ್ರೂಟ್ ಪಲ್ಯ ಡನ್. ನೋಡಿ ಫ್ರೆಂಡ್ಸ್, ರುಚಿಕರವಾದ ಮತ್ತು ಟೇಸ್ಟಿಯಾದ ಬೀಟ್ರೂಟ್ ಪಲ್ಯ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಚಪಾತಿ, ರೋಟಿ ಎಲ್ಲದರ ಜೋಡಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಾ ಮಾಡಿರೋಂಥ ಬೀಟ್ರೂಟ್ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೊಂದು ಒಳ್ಳೆ ರೆಸಿಪಿಯಲ್ಲಿ ಭೇಟಿಯಾಗೋಣ. Bye friends.